ನಾವು ಏನೋ ಬೇಜಾರಿನಲ್ಲಿ ಇರ್ತೀವಿ, ಮನೇಲಿ ಬಂದು ಅಕ್ವೇರಿಯಮಲ್ಲಿ ಇದು ಮೀನುಗಳಿದ್ರೆ ನೋಡಿದ ತಕ್ಷಣ ನಾವು ಅದನ್ನೇ ನೋಡ್ತಾ ಇರ್ತೀವಿ, ಬೇರೆ ಆಲೋಚನೆಗೆ ಹೋಗೋದಿಲ್ಲ.
ಹಾಂ ಹಾಂ ಹಾಂ
ಹಾಗಾಗಿ ಮನಸ್ಸು ಥರ ಫ್ರೀ ಆಗ್ತದೆ, ಮನೆಗೆ ತುಂಬ ಲುಕ್ ಆಗಿರುತ್ತೆ. ಅದು ವಾಸ್ತು ಪ್ರಕಾರವಾಗಿಟ್ಟರೆ ಇನ್ನೂ ಒಳ್ಳೇದಾಗ್ತದೆ.
ಓಕೆ
ಮತ್ತು ತ್ರಿಚಕ್ರ ವಾಹನದಲ್ಲಿ ಮೀನು ಮಾರಾಟಕ್ಕೆ ಅಂತ ಮೊಬೈಲ್ ಕ್ಯಾಂಟೀನ್ ಟೈಪು ಅದು ಕೊಡ್ತಾ ಇದ್ದೀವಿ.
ಓಕೆ
ನನ್ನ ಹೆಸರು ವಂಸಿದ್ದಯ್ಯ ಅಂದ್ಬಿಟ್ಟು, ಮೀನುಗಾರಿಕೆ ಸಹಾಯಕ ನಿರ್ದೇಶಕರು, ಬೆಂಗಳೂರು ದಕ್ಷಿಣ ತಾಲೂಕು. ನಮ್ಮ ಆಫೀಸ್ ಬಂದು ವಿಧಾನಸೌಧ ಪಕ್ಕ K R circle, Century club ಅದರ ಆಪೋಸಿಟಲ್ಲಿದೆ. ಇಲ್ಲಿ ಇವತ್ತಿನ ಕೃಷಿ ಮೇಳದಲ್ಲಿ ನಮ್ಮ ಇಪ್ಪ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಮೀನು ನಮ್ಮ ಸರ್ಕ ಮತ್ಸ್ಯಾಲಯದ ಮೀನುಗಳನ್ನು ಇಲ್ಲಿ ಇಟ್ಟಿದ್ದೀವಿ. ಹಾಗೂ ಕೊಚ್ಚು ಮೀನು, ಮೊರಲ್ಲು ಮೊರಲ್ನಂತ ಮೊರಲ್ ಮೀನು, ಅದು ಜೀವಂತ ಮೀನು, ಆಹಾರಕ್ಕಾಗಿ ಇರೋ ಅಂಥದ್ದು, ಅದು ಪಾಂಡ್ಗಳಲ್ಲಿ ಬೆಳೆಯೋ ಅಂಥದ್ದು, ಈ ಥರ ಪಾಂಡ್ಗಳಲ್ಲಿ ಬೆಳೆಯೋ ಅಂಥದ್ದು. ಇವೆಲ್ಲವನ್ನ ನೋಡಿ, ಇದು ಒಂದೊಂದು ಜಾತಿ
ಸರ್, ಯಾವ ತಳಿ ಸರ್ ಅದು?
ಮೋಲಿ. ಇದು
ಹಾಂ, last
last gold fish, black molly, black molly ಇದು ಬರೀ ಮೋಲಿ.
gold gold fish black. Okay ಓಕೆ ಹಾಂ
ಇದು ಗಪ್ಪೀಸು, ಇದು ಪೆರಾಸ್ಟ್ ಪಾಟ್ ಅಂತ
ಸರ್, ಇವೆಲ್ಲ ಏನಕ್ಕೆ ಫ್ಯಾಷನ್ಗೋಸ್ಕರ ಸಾಕ್ತಾರೆ, ಏನಕ್ಕೆ ಸರ್?
ಸರ್. ಫ್ಯಾಷನ್ನು ಪ್ಲಸ್ಸು ನಾವು ಏನೋ ಬೇಜಾರಿನಲ್ಲಿ ಇರ್ತೀವಿ, ಮನೇಲಿ ಬಂದು ಅಕ್ವೇರಿಯಮಲ್ಲಿ ಇದು ಮೀನುಗಳಿದ್ರೆ ನೋಡಿದ ತಕ್ಷಣ ನಾವು ಅದನ್ನೇ ನೋಡ್ತಾ ಇರ್ತೀವಿ, ಬೇರೆ ಆಲೋಚನೆಗೆ ಹೋಗೋದಿಲ್ಲ.
ಹಾಂ ಹಾಂ ಹಾಂ
ಹಾಗಾಗಿ ಮನಸ್ಸು ಥರ ಫ್ರೀ ಆಗ್ತದೆ, ಫ್ರೀ ಆಗ್ತದೆ.
ಒಳ್ಳೆ ಓಕೆ. ಹಾಂ ಹಾಂ ಹಾಂ
ಆದ್ರಿಂದ ಮನೆ ಎಲ್ಲರ ಮನೇಲೂ ಅಕ್ವೇರಿಯಂ ಇದ್ರೆ ತುಂಬ ಒಳ್ಳೇದು. ಮತ್ತು ಮಕ್ಕಳಿಗೆ ಆಟ ನೋಡೋ, ಅದು ಮೀನುಗಳು ಆಡೋ ಅಂತ ಆಟ ನೋಡ್ಬೋದು ಮಕ್ಕಳು, ನಾವು ನೋಡ್ಬೋದು. ಬೇರೆ ಆಲೋಚನೆ ಇಲ್ದಲೆ ಒಂದು ಟೆನ್ ಫಿಫ್ಟೀನ್ ಜಾಸ್ತಿ ಆಗ್ತದೆ.
ಜಾಸ್ತಿ ಆಗುತ್ತೆ.
ಟೆನ್ ಫಿಫ್ಟೀನ್ ಮಿನಿಟ್ಸ್ ಇದರಲ್ಲೇ ನಾವು ಮಿಂಗಲ್ ಆಗಬೇಕು, ಆ ಥರ ಇದೆ.
ಹಾಂ ಹಾಂ ಹಾಂ
ಅಕ್ವೇರಿಯಂ ಫಿಶಸ್ ಅಂತ gold fish and black molly, ಇದು ಕ್ರೀಡೆ ಅಂತ ಮೀನುಗಳಿವು.
ಹಾಂ okay ಓಕೆ ಸರ್.
ಅದ್ರ ಪಾಡಿಗೆ ಅವು ಕ್ರೀಡೆ ಆಡ್ತಾ ಇರ್ತವೆ, ಅದ್ರದ್ದು ಏನೇನು ಚಟುವಟಿಕೆ ಇರ್ತದೋ ಆಡ್ತಾ ಇರ್ತದೆ.
ಹಾಂ ಹಾಂ
ನೋಡೋದಕ್ಕೆ ತುಂಬಾ ಆಕರ್ಷಣೀಯವಾಗಿರ್ತದೆ.
ಓಕೆ,
ಕಲ್ಲರು ಹಾಗೆ ಇದೆ, ತಾವು ನೋಡ್ತಾ ಇದ್ದೀರಿ, ಕಲ್ಲರು ಹಾಗೆ ಇದೆ.
ಹೌದು.
ಇದು ತುಂಬಾ ಒಳ್ಳೇದು.
ಓಕೆ, ಮೋಲಿ.
ಮತ್ತೆ ಇದು ಮೋಲಿ ಅಂದ್ಬಿಟ್ಟು, ಬ್ಲಾಕ್ ಮೋಲಿ, ವೈಟ್ ಮೋಲಿ ಅಂತ ಮೋಲಿ, ಇದು ಅಕ್ವೇರಿಯಂ ಅಲ್ಲಿ ಸಾಕಾಣಿಕೆ ಮಾಡೋ ಅಂಥದ್ದು.
ಹಾಂ ಹಾಂ ಗಪ್ಪೀಸ್.
ಮತ್ತೆ ಇದು ಗಪ್ಪೀಸ್ ಅಂತ, ಗಪ್ಪೀಸ್ ಅಂತ ಈ ಈ ಸೊಳ್ಳೆ, ಇದು ಯಾವುದು ಮಲೇರಿಯಾ ಮೀನುಗಳನ್ನ, ಸೊಳ್ಳೆ ಮೊಟ್ಟೆಗಳನ್ನ ತಿಂದು ಸಾಯಿಸೋ ಅಂತ ಶಕ್ತಿ ಇದಕ್ಕಿದೆ, ಮಲೇರಿಯಾ ಕಾಯಿಲೆ ಗಪ್ಪೀಸು.
ಹಾಂ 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 ಓಕೆ ಓಕೆ ಓಕೆ
ಓಕೆ, ನೆಕ್ಸ್ಟ್ ಇದು ಪೆರಲ್ ಸ್ಪಾಟ್ ಅಂತ, ಇದು ಅಕ್ವೇರಿಯಂ, ಯಾವುದು ಅಕ್ವೇರಿಯಮ್ಮು ಬಹಳ ಒಳ್ಳೆ ಇದು.
ಹಾಂ ಹಾಂ
ಇದು
ಹಾಂ ಸೊ ಇದು ಜಸ್ಟ್ ತಿನ್ನೋದಕ್ಕೆ ಬಳಸ್ತಾರೆ ಏನು?
ಇದು ತಿನ್ಬೋದು, ಇದು ದೊಡ್ಡ ಸೈಜ್ ಆದ್ಮೇಲೆ ತಿನ್ಬೋದು.
ಓಕೆ.
ಈಗ ಇದು ಟೆಂಪಲ್ ಬಾರ್ಬ್ ಅಂತ, ಹ್ಮ್ ಟೆಂಪಲ್ ಬಾರ್ಬ್ ಅಂದ್ಬಿಟ್ಟು.
ಹಾಂ ಹಾಂ ಹಾಂ
ಹ್ಮ್ ಓಕೆ, ಇದು ವಿಡೋ ಟೆಟ್ರಾ ಅಂದ್ಬಿಟ್ಟು, ಇದು ತಾವು ಈಗಾಗಲೇ ನೋಡ್ತಾ ಇದ್ದೀರಲ್ಲ, ಮನೆಗೆ ತುಂಬ ಲುಕ್ ಆಗಿರುತ್ತೆ.
ಓಕೆ. ಹಾಂ ಹಾಂ ಹಾಂ
ಅದು ವಾಸ್ತು ಪ್ರಕಾರವಾಗಿಟ್ಟರೆ ಇನ್ನೂ ಒಳ್ಳೇದಾಗ್ತದೆ, ಒಳ್ಳೇದಾಗ್ತದೆ.
ಓಕೆ ಓಕೆ.
ಇದು ಆಹಾರದ ಮೀನು, ಇವೆಲ್ಲ ನಾನು ಈಗಾಗಲೇ ತೋರಿಸಿತ್ತು. ಅಕ್ವೇರಿಯಂ ಫಿಶಸ್, ಇದು ಆಹಾರಕ್ಕೋಸ್ಕರ,
ಅಲ್ಲೇ ಇರಿ, ನೀವು ಕಾಣಲ್ಲ. ಹಾಂ
ಆಹಾರಕ್ಕೋಸ್ಕರ ತಿನ್ನಕ್ಕೋಸ್ಕರ ಬೆಳೆಯುವಂಥದ್ದು ಇದು, ತಿನ್ನಕ್ಕೆ.
ಓಕೆ.
ಮತ್ತೆ ಅಕ್ವೇರಿಯಮಲ್ಲಿ ನೋಡಿ, ನಾವು ನಿನ್ನೆಯಿಂದ ಇಟ್ಟಿದ್ದೀವಿ, ಬಹಳಷ್ಟು ಜನ ಬಂದು ಇದನ್ನೇ ನೋಡ್ತಾರೆ, ಬೇರೆ ನೋಡೋದಕ್ಕಿಂತ ಇದನ್ನೇ ನೋಡ್ತಾರೆ.
ಹಾಂ ಸೊ ಇದು ಸಿಟಿಯಲ್ಲಿ ಸಾಕೋದ್ಕಿಂತ ಹಳ್ಳಿಗಳಲ್ಲಿ, ಹೊಂಡಗಳಲ್ಲಿ.
ಅಲ್ಲ, ಹೊಂಡಗಳಲ್ಲಿ ಕೃಷಿ ಭೂಮಿ, ಕೃಷಿ ಭೂಮಿಲಿ ಇದು ಕಮರ್ಷಿಯಲಲ್ಲಿ ಮಾರಾಟಕ್ಕೆ ಅಷ್ಟೇ ಒಳ್ಳೇದು.
ಹಾಂ ಹಾಂ ಹಾಂ
ಕೃಷಿ ಭೂಮಿ ಇರಬೇಕು, ನೀರಾವರಿ ಇರಬೇಕು, ಅಲ್ಲಿ ಬೆಳೆದು ನೋಡಿ.
ಹಾಂ
ಈಗ ಇದು ಪಾಂಡು, ಇದು ಈ ಪಾಂಡ್ನಲ್ಲಿ ಬೆಳೆಸ್ತಾ ಇದೀವಿ ಈಗ. ಇದ್ರಲ್ಲಿ ಬಿಟ್ಟಿದೀವಿ ನಾವು ಆಲ್ರೆಡಿ, ಬೆಳೆಸ್ತಾ ಇಲ್ಲ, ಬಿಟ್ಟಿದೀವಿ ಎಕ್ಸಿಬಿಷ ಎಕ್ಸಿಬಿಷನ್ಗೆ.
ಹಾಂ
ಅದಿದೆ. ಅದ್ರ ಮರಿಗಳು ಇವು, ಅದ್ರ ಕುಚ್ಚು ಮರಿಗಳು
ಹಾಂ ಏನು ಸರ್, ಯಾವ ಸೈಲೆಂಟ್ ಆಗಿ ಕೂತಿದ್ದಾವೆ?
ಇವು. ತಳಗೆ ಕೂತ್ಕೊಳ ಅಂಥದ್ದು, ಕೆಳಗೆ ಕೆಳಗೆ ತಳಗೆ ಅಂದ್ರೆ ಕೂತ್ಕೊಳ ಅಂಥದ್ದು.
ಹಾಂ ಹಾಂ ಹಾಂ
ಅದು ಒಳ್ಳೆ ಮೀನುಗಳು.
ಓಕೆ.
ಇದು ಯಾವುದೋ ಲಾಂಗ್ ಕುಚ್ಚು ಮರಿಗಳು ಅಂದ್ಬಿಟ್ಟು, ಅಂದ್ರೆ ನೇರವಾಗಿ ಇರ್ತಾ ಅಂತ ಅಂಥದ್ದು, ಅದು ಬೆಂಡಾಗಲ್ಲ.
ಹಾಂ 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 ಹಾಂ
ನೋಡಿ, ಈಗಾಗಲೇ ನೋಡಿದ್ರಲ್ಲ, ಆ ರೀತಿ ಬೆಂಡ್, ಅದು ಬೆಂಡಾಗಲ್ಲ, ಅದ್ರ ಮರಿಗಳು.
ಓಕೆ.
ಇದು ತಿಲಾಪಿಯ ಮರಿ, ಕೆರೆಗಳಲ್ಲಿ ಬೆಳೆಯುವಂಥದ್ದು ಆಹಾರಕ್ಕೋಸ್ಕರ.
ಎಷ್ಟು ಕೆ ಜಿವರೆಗೂ ಬರ್ತವೆ ಸರ್ ಗೋಪಿ?
ಸರ್, ಇದು ಸೈಜು ಒಂದು ಎಂಟು ತಿಂಗಳು ಹತ್ತು ತಿಂಗಳಿಗೆಲ್ಲ ಒಂದು ಕೆ ಜಿ, ಅದ್ರ ಮೇಲೆ ಹಾಗೆ ಬೆಳೀತಾ ಇರ್ತದೆ, ಅದು ಆಹಾರ ತಕ್ಕನಾಗಿ.
ಹಾಂ ಬೆಳೀತಾ. ಓಕೆ.
ಇದು ನಮ್ಮ ಗೌರ್ಮೆಂಟ್ ಸಾಮಾನ್ಯ ಗೆಂಡೆ ಅಂತ, ಕಾಮನ್ ಕಾರ್ಪ್ ಮರಿಗಳು ಅಂತ ಎಲ್ಲ ಕೆರೆಗಳಲ್ಲೂ ಇರ್ತದೆ.
ಹಾಂ ಓಕೆ.
ಇದು ನಮ್ಮ ಬೆಂಗಳೂರಿನಲ್ಲಿ ಸ್ವಲ್ಪ ಕಡಿಮೆ ಆದ್ರೂ ಇಲ್ಲೆಲ್ಲ ಬಿ ಬಿ ಎಂ ಪಿ ಕೆರೆಗಳಾದ್ರಿಂದ ನೀರು ಅಷ್ಟು ಮಳೆ ಬಂದಾಗ ಕೊಳಚೆ ನೀರು ಬರೋ ಅಂಥದ್ದು ಉಂಟು, ಸೇತುವೆ ನೀರು ಬಂದು ಅದು ಕೆರೆಗಳಲ್ಲಿ ನಮ್ಮ ಹಳ್ಳಿ ಕಡೆಗಳಲ್ಲಿ ಭಾಳ ಇದು ಟೇಸ್ಟಿ ಮೀನು.
ಹಾಂ ಹೌದು. ಹಾಂ ಟೇಸ್ಟ್ ಮೀನು.
ಇದು ಮೇಲಿನ ಆಹಾರನ ತಿಂತದೆ, ಕೆಳಗಿನ ಆಹಾರನ ತಿಂತದೆ.
ಓಕೆ ಓಕೆ ಸರ್.
ನಮ್ಮಲ್ಲಿ ಮೂರು ಪದ್ರ ಇರ್ತದೆ ನೀರಿನಲ್ಲಿ, ಮೇಲೆ, ಮಧ್ಯಭಾಗ, ಕೆಳಭಾಗ ಅಂತ.
ಹಾಂ
ಇದು ಕೆಳಗೆ ಮತ್ತೆ ಮೇಲೆ ತಿನ್ನೋ ಅಂಥದ್ದು.
ಹಾಂ ಹಾಂ
ಕಟ್ಲ ಅನ್ನೋ ಒಂದು ಜಾತಿ ಇದೆ, ಅದು ಅದು ಮೇಲೆ ತಿನ್ನೋ ಅಂಥದ್ದು.
ಓಕೆ.
ಮುರು ರೋಹು ಅಂತ ಇದೆ, ಅದು ಮಧ್ಯ ತಿನ್ನೋ ಅಂಥದ್ದು, ಮಧ್ಯ ಆಹಾರ ತಿನ್ನೋ ಅಂಥದ್ದು.
ಹಾಂ ಹಾಂ
ಇದು ಕೆಳಗೆ ಮೇಲೆ ಎರಡೂ ಕಡೆ ಆಹಾರ ತಿನ್ನೋ ಅಂಥದ್ದು. ಇದು ಭಾಳ ಟೇಸ್ಟಿ ಮೀನಿದು, ಆ ಥರ ಇದೆ
ಓಕೆ ಸರ್. ಇದಕ್ಕೆ ಫುಡ್ ಎಲ್ಲ ಏನು ಕೊಡ್ತೀರಾ ಮತ್ತೆ ಸಾಕಾಣಿಕೆ ಯಾವ ರೀತಿ ಮಾಡ್ಬೇಕು ಇದನ್ನ?
ಸರ್. ಇದು ಕೃಷಿ ಹೊಂಡದಲ್ಲಿ ಬಿಡ ಅಂಥದ್ದು ಯಾವುದು ನಾನು ಈಗಾಗಲೇ ಹೇಳಿದ್ನಲ್ಲ, ಅದನ್ನ ಕೃಷಿ ಹೊಂಡದಲ್ಲಿ ಬಿಡ ಅಂಥವನ್ನ ನಾವು ಪೆಲೆಟೆಡ್ ಫೀಡ್ ಅಂತ ಹಾಕ್ತೀವಿ.
ಹೌದು
ಮತ್ತೆ ಶೇಂಗಾ ಹಿಂಡಿ, ಅಕ್ಕಿ ಪಾಲಿಶ್ ತೌಡು ಅಂತ ಅದ್ರದ್ದು ಸಣ್ಣ ಮರಿಗಳಲ್ಲಿ ಪುಡಿ ಮಾಡಾಕ್ತಿವಿ. ಅದು ಸ್ವಲ್ಪ ದಪ್ಪ ಆದ್ಮೇಲೆ ಮುದ್ದೆ ಟೈಪು ಬೇಯಿಸ್ಬಿಟ್ಟು ಹಾಕ್ಬೋದು, ಮುದ್ದೆ ಟೈಪು, ಅದು ಒಳ್ಳೆ ಆಹಾರ. ಮತ್ತೆ ಕೆರೆಗಳಲ್ಲಾದ್ರೆ ನ್ಯಾಚುರಲ್ ಫೀಡೇ ಸಿಗುತ್ತೆ, ಇದನ್ನೇನು ಹಾಕೋ ಅಂಥದ್ದೇನು ಅವಶ್ಯಕತೆ ಇರಲ್ಲ, ಆ ಥರ ಇದೆ.
ಹೌದು. ಸರ್, ಇದು ಈಗ ಮತ್ತೆ ಈಗ ಶೋಕಿಗೆ ಅಂತ ಸಾಕ್ತಾರಲ್ಲ, ಯಾವ ತಳಿ ಶೋಕಿ ಸಾಕೋದು ನೀವು?
ಶೋಕಿ ಅಂತಲ್ಲ, ಮನೋರಂಜನೆಗೆ ಸಾಕ ಅಂತವು, ಮನೋರಂಜನೆಗೆ ಸಾಕಂಥದ್ದು. ಗಪ್ಪೀಸ್ ಮನೋರಂಜನೆಗೆ ಸಾಕಂಥದ್ದು, ಮನೆಗಳಲ್ಲಿ ಇಡೋ ಅಂಥದ್ದು, ಅಂಗಡಿಗಳಲ್ಲಿ ಇಡೋ ಅಂಥದ್ದು, ಹೋಟ್ಲು ಕಮರ್ಷಿಯಲ್ ಏರಿಯಾದಲ್ಲಿ ಇಡೋ ಅಂಥದ್ದು, ಕೆಲವು ಬಸ್ ಸ್ಟ್ಯಾಂಡ್ಗಳಲ್ಲೂ ಇಡು ಇಟ್ಟಿದ್ದಾರೆ, ರೈಲ್ವೆ ಸ್ಟ್ಯಾಂಡ್ಗಳಲ್ಲೂ ಇಟ್ಟಿದ್ದಾರೆ.
ಓಕೆ
ಇದೆಲ್ಲ ಮನೋರಂಜನೆಗೋಸ್ಕರ
ಸರ್, ಈಗ ರೈತರು ಈಗ ಮೀನು ಸಾಕಾಣಿಕೆ ಮಾಡ್ಬೇಕಂದ್ರೆ ಈಗ ಸರ್ಕಾರದಿಂದ ಏನಾದರೂ ಹಾಂ
ಸಹಾಯಧನ ಇದೆ. ಇದು ನಾವು ನೋಡಿ, ಇದು ಪಾಂಡ್, ಇದು ಒಂದು ಅರ್ಧ ಎಕರೆ ಪಾಂಡ್ ಮಾಡಿದ್ರೆ ಈ ಥರ ಟಾರ್ಪಲಿನ್ ಹಾಕಿ ಅದಕ್ಕೆ ಒಂದು ನಾಲ್ಕೂವರೆ ಲಕ್ಷ ಜನರಲ್ಲು, ಎಸ್ ಸಿ ಎಸ್ ಟಿ ಅಥವಾ ಜನರಲ್ ಮಹಿಳೆಯರಿಗಾದರೆ ಅದು ಸಿಕ್ಸ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಅಂತ ಇರ್ತದೆ ಸಬ್ಸಿಡಿ.
ಹಾಂ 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 ಜನರಲ್ಗೆ ಫಾರ್ಟಿ ಪರ್ಸೆಂಟು.
ಜನರ ಜನರಲ್ಗೆ forty percent, general lady S C S ಟಿಗೆ ಸಿಕ್ಸ್ಟಿ ಪರ್ಸೆಂಟ್ ಪರ್ಸೆಂಟ್ ಅದು ಆ ಥರ.
ಯಾವ ರೀತಿ ತರಬೇತಿ ಕೊಡ್ತೀರಾ ನೀವು ರೈತರಿಗೆ?
ನಮ್ಮ ಆ ಕಚೇರಿಗಳಿಗೆ ಬಂದರೆ ನಾವು ತಿಳಿಸ್ತೀವಿ, ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ಈ ಯಾವುದು ನಾವು ಒಂದು ನೋಟಿಫಿಕೇಶನ್ ಮಾಡಿರ್ತೀವಿ, ಈ ಪಾಂಪ್ಲೆಟ್ ನೋಡಿ ಈ ಥರ ಪಾಂಪ್ಲೆಟ್ ಮಾಡಿರ್ತೀವಿ, ಅದನ್ನು ಸಹಿತ ನಾವು ನಿಮಗೆ ಕೊಟ್ಟು ನಮ್ಮ ಆಫೀಸ್ ಕಚೇರಿಗಳಲ್ಲಿ ನಮ್ಮ ನನ್ನಿಂದಲೂ ಅಥವಾ ನಮ್ಮ ಮೇಲ್ಪಟ್ಟ ಅಧಿಕಾರಿಗಳಿಂದಲೂ ಮಾಹಿತಿ ಕೊಡ್ತೀವಿ ಪಬ್ಲಿಕ್ಗಳಿಗೆ. ಎಲ್ಲ ಕಚೇರಿಗಳಲ್ಲೂ ನಾವು ಅಲ್ಲಿ ನೋಟಿಸ್ ಬೋರ್ಡ್ಗಳಲ್ಲಿ ಹಾಕಿದ್ದೀವಿ. ಮತ್ತು ತ್ರಿಚಕ್ರ ವಾಹನದಲ್ಲಿ ಮೀನು ಮಾರಾಟಕ್ಕೆ ಅಂತ ಮೊಬೈಲ್ ಕ್ಯಾಂಟೀನ್ ಟೈಪು ಅದು ಕೊಡ್ತಾ ಇದ್ದೀವಿ. ಮತ್ತು ಟೂ ವೀಲರಲ್ಲಿ ಮೀನು ಮಾರಾಟ, ಬೀದಿ ಬದಿ ಮೀನು ಮಾರಾಟಗಾರರು ಅಂತ ಬೀದಿ ಬದಿಗಳಲ್ಲಿ ಟೂ ವೀಲರಲ್ಲಿ ಕ್ರೇಟ್ಸಲ್ಲಿ ಕಟ್ಕೊಂಡು ತಾವು ಈಗಾಗಲೇ ನೋಡಿರ್ಬೋದು. ಅವ್ರಿಗೂ ನಾವು ಜಿಲ್ಲಾ ಪಂಚಾಯತ್ ಯೋಜನೆ ಅಂತ ಅದೊಂದು ಮೂವತ್ತು ಸಾವಿರ ಕೊಡ್ತೀವಿ. ಅದು ಟಾರ್ಗೆಟ್ ಇರುತ್ತೆ ಇಷ್ಟು ಜನಕ್ಕೆ ಅಂದ್ಬಿಟ್ಟು ಅಷ್ಟು ಜನಕ್ಕೆ ಮಾತ್ರ ಕೊಡ್ತೀವಿ. ಮತ್ತು ನಮ್ಮ ಮೀನುಗಾರರಿಗೆ ಬಲೆ ತೆಪ್ಪ ಅದನ್ನು ಕೊಡ್ತೀವಿ, ಉಚಿತವಾಗಿ ಕೊಡ್ತೀವಿ. ಅದು ಟಾರ್ಗೆಟ್ ಇಷ್ಟು ಗುರಿ ಅಂತ ಇರ್ತದೆ, ಅಷ್ಟು ಜನ ಮಾತ್ರ, ಎಲ್ರಿಗೂ ಕೊಡೋಕ್ಕಾಗೋದಿಲ್ಲ. ಆ ರೀತಿ ವರ್ಷ ವರ್ಷ ಕೊಟ್ಕೊಂಡು ಬರ್ತಾ ಇರ್ತೀವಿ.
ಸೊ ಏನೇನು ಡಾಕ್ಯುಮೆಂಟ್ಸ್ ಕೊಡಬೇಕಾಗುತ್ತೆ ಸರ್?
ಇವಾಗ ಎಸ್ ಸಿ ಎಸ್ ಟಿ ಆದರೆ ಮಾಮೂಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಇರ್ತದೆ, ಇನ್ಕಮ್ಮು ಇರ್ತದೆ, ಮತ್ತು ಆಧಾರ್ ಕಾರ್ಡು, ಮತ್ತು ಅವರು ನಮ್ದು ಯಾವುದೇ ಮೀನುಗಾರ ಸಹಕಾರದ ಸಂಘದಲ್ಲಿ ಸದಸ್ಯರಾಗಿರ್ತಕ್ಕಂಥದ್ದು ಇದ್ದರೆ, ಮತ್ತು ಇಂಡಿವಿಜುವಲ್ ಕೆರೆಗಳನ್ನ ಆಕ್ಷನಲ್ಲಿ ತೊಗೊಂಡಿರ್ತಾರೆ ಪಬ್ಲಿಕ್ನಲ್ಲಿ, ಈ ಟೆಂಡರ್ ಆನ್ಲೈನ್ ಟೆಂಡರ್ ಅಂತ ಇದೆ ಈಗ ಇತ್ತೀಚೆಗೆ, ಅದು ತೊಗೊಂಡಿರೋ ಅಂಥವ್ರಿಗೆ ಅದು ಆದ್ಯತೆ. ಹ್ಞೂ
ಓಕೆ, ಧನ್ಯವಾದ sir.
Thank you thank you thank you okay.
ನಮ್ಮ ದೇವನಹಳ್ಳಿ ತಾಲೂಕು, ನಮ್ಮದು ಮುದ್ಗುರ್ಗಿ ಗ್ರಾಮ. ನಾನು ಬೆಸ್ತ ಜನಾಂಗದ ಗಂಗಾ ಮತಸ್ಥನಾದ ನರಸಿಂಹರಾಜು. ನಾವು ಕೇಳ್ಪಡುವುದೇನೆಂದರೆ, ನಮಗೇನು ಅನುಕೂಲ ಕೊಡ್ತಾ ಇಲ್ವ ನೀವು ಅಂತ ಕೇಳ್ತಾ ಇದ್ದೀರಿ. ಆ ಸರ್ಕಾರ ಕಡೆ ನಿಮ್ಗೆ ಅನುಕೂಲ ನಮ್ಗೆ ಕೊಡಬೇಕು ಅಂತ ಕೇಳ್ತಾ ಇದ್ದೇವೆ. ಒಂದು ಬಲೆ ಆಗಲಿ, ಒಂದು ಮೀನುಗಾರಿಕೆ ಒಂದು ಇದಾಗಲಿ, ಪ್ರೊಡಕ್ಷನ್ ಇದು ಮಾಡೋದಾಗಲಿ, ಯಾವುದೊಂದು ಸೌಲಭ್ಯ ನಮಗಿಲ್ಲ.
ನೀವು ಸಂಬಂಧಪಟ್ಟಂತ ಅಧಿಕಾರಿಗಳ ಸಂಪರ್ಕ ಮಾಡಿದ್ದೀರಾ?
ಇಲ್ಲ, ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ. ಈ ನಿಮ್ಮಲ್ಲಿ ಕೇಳ್ಪಡ್ತಾ ಇದ್ರೆ ಅಷ್ಟೇ.
Okay sir,
okay, ಧನ್ಯವಾದಗಳು.
okay, thank you sir.
ಆಗ್ಬೋದಾ?
ಇಲ್ಲ, ಸೇಮ್ ಲೆಂತ್ ಬೇಕು, ಹೈಟ್ ಕಡಿಮೆ ಇರೋದು ಇದೆಯಾ? ಫಿಕ್ಸ್ಡ್ ಇದು. ಎಲ್ಲಿದೆ?
ಕಸ್ಟಮೈಸ್.